ನಮಸ್ಕಾರ ರೀ ಸ್ನೇಹಿತರೆ, ಕನ್ನಡ ಕ್ರಿಕೆಟ್ ಮಗ ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಇವತ್ತು ನಮ್ಮ ಆರ್ ಸಿ ಬಿ ಮತ್ತು ರಾಜಸ್ಥಾನ ನಡುವೆ ದೊಡ್ಡ ಕಾಳಗ ನಡೀತಾ ಇದೆ. ಈ ಕಾಳಗದಲ್ಲಿ ನಮ್ಮ ಆರ್ ಸಿ ಬಿ ಗೆಲ್ಲೋದು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇವತ್ತು ನಮ್ಮ ಆರ್ ಸಿ ಬಿ ತಂಡ ಇವರನ್ನು ಕಟ್ ಹಾಕಿದ್ರೆ ನಾವು ಆರಾಮಾಗಿ ಗೆಲ್ತೀವಿ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಕಡೆಯಿಂದ ಹೆಡ್ ಟು ಹೆಡ್ ಪ್ಲೇಯಿಂಗ್ ಅಲ್ಲಿ ಯಾರು ಬದಲಾವಣೆ ಆಗ್ತಾ ಇದ್ದಾರೆ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಮಧ್ಯಾಹ್ನ ಮೂರುವರೆ ಗಂಟೆಗೆ ಆರ್ ಸಿ ಬಿ ಮತ್ತು ರಾಜಸ್ಥಾನ್ ರಾಯಲ್ಸ್ ಗಳ ಮಧ್ಯೆ ಕಾದಾಟ ನಡೀತಾ ಇದೆ. ಇದು ನಮ್ಮ ಬಹಳ ಸಂತೋಷ ಆದಂತ ವಿಷಯ. ಯಾಕಂದ್ರೆ ನಮ್ಮ ವಿರಾಟ್ ಕೊಹ್ಲಿ ಫಾರ್ಮ್ ನಲ್ಲಿ ಇದ್ದಾರೆ. ಫಿಲ್ ಸಾಲ್ಟ್ ಅವರು ಸಖತ್ತಾಗಿ ಓಪನಿಂಗ್ ಸ್ಟಾರ್ಟ್ ನೀಡ್ತಾ ಇದ್ದಾರೆ. ಇಲ್ಲಿ ಕಳೆದ ಪಂದ್ಯದಲ್ಲಿ ಸ್ವಲ್ಪ ಮಟ್ಟದಾಗಿ ರನ್ಔಟ್ ಆಗಬಾರ್ದಾಗಿತ್ತು. ಅದೇ ಒಂದು ದೊಡ್ಡ ನಮ್ಮ ಆರ್ ಸಿ ಬಿ ತಂಡಕ್ಕೆ ಹೊಡಿತಾ ಇತ್ತು. ಹಾಗಾಗಿ ನಾವು ಸೋತೀವಿ ಡಿ ಸಿ ಇರೋದು ಅಂತ ಕೂಡ ಹೇಳ್ಬೋದಾಗಿದೆ. ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಕೂಡ ನಾವು ಐದನೇ ಸ್ಥಾನಕ್ಕಿದ್ದೀವಿ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಮತ್ತೆ ಮೂರನೇ ಸ್ಥಾನಕ್ಕೆ ಬರ್ಬೇಕಾದ್ರೆ ಇವತ್ತು ಗೆಲ್ಲೇಬೇಕಾದಂತ ಪರಿಸ್ಥಿತಿಗೆ ಬಂದು ಕೂತಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಆರ್ ಸಿ ಬಿ ತಂಡ ಗೆದ್ದೇ ಗೆಲ್ತಾರೆ. ಹೆಡ್ ಟು ಹೆಡ್ ನೋಡ್ಬೇಕಾದ್ರೆ ಇವ್ರ ಜೊತೆ ಮೂವತ್ತೊಂದು ಪಂದ್ಯ ಆಡಿದ್ದಾರೆ. ಅದರಲ್ಲಿ ಹದಿನೈದು ಪಂದ್ಯ ನಮ್ಮ ಆರ್ ಸಿ ಬಿನೇ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇದರಲ್ಲಿ ಹದಿನಾಲ್ಕು ಪಂದ್ಯ ರಾಜಸ್ಥಾನದವ್ರು ಗೆದ್ದಿದ್ದಾರೆ. ಎರಡು ಪಂದ್ಯ ಮಾತ್ರ ಒಂದು ಯಾವುದು ಫಲಿತಾಂಶ ಇಲ್ಲದೆ ಮುಕ್ತಾಯವಾಗಿದೆ ಅಂತ ಕೂಡ ಹೇಳ್ಬೋದು. ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡ ಅವ್ರ ಮೇಲೆ ಸಮಬಲ ಒಂದ್ ಸಾಧ್ಸಕ್ಕೆ ಒಂದೇ ಒಂದು ಪಂದ್ಯ ಹೆಚ್ಚಿಗೆ ಗೆದ್ದಿದ್ದಾರೆ. ಹಾಗಾಗಿ ಇವತ್ತು ಗೆಲ್ಲುವಂತ ಸನ್ನಿವೇಶ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಡೇಂಜರ್ ಆದಂತ ಆಟಗಾರರಿದ್ದಾರೆ. ಮೇನ್ ಆಗಿ ಹೇಜಲ್ವುಡ್ ಅವರು ಇವತ್ತು ಟೈಟ್ ಮಾಡಬಹುದು. ಇವತ್ತು ಟೈಟ್ ಆಗ್ತಾರೆ, ಬೌಲಿಂಗ್ ಸಖತ್ತಾಗಿ ಮಾಡ್ತಾರೆ ರಾಜಸ್ಥಾನ ವಿರುದ್ಧ. ಹಾಗೆ ರಾಜಸ್ಥಾನ್ ಕಡೆಯಿಂದ ನೋಡ್ಬೇಕಾದ್ರೆ ಇಲ್ಲಿ ಸಂಜು ಸ್ಯಾಮ್ಸನ್ ಮತ್ತು ಜೈಸ್ವಾಲ್, ರಿಯಾನ್ ಪರಾಗ್ ಅವರನ್ನು ಕಟ್ಟಾಗಬೇಕು ನಮ್ಮ ಆರ್ ಸಿ ಬಿ ತಂಡ. ಬೌಲಿಂಗ್ ವಿಭಾಗದಲ್ಲಿ ನಮ್ಗೆ ಕಾಡ್ತಾ ಇರೋದು ಸಂದೀಪ್ ಶರ್ಮಾ ಅವರು ಕಾಡಿದ್ದಾರೆ ಕಳೆದ ವರ್ಷದಲ್ಲಿ. ಹಾಗಾಗಿ ಅವರನ್ನು ನೋಡ್ಕೊಂಡು ಆಡ್ತಾರೆ ಇವತ್ತು ನಮ್ಮ ಆರ್ ಸಿ ಬಿ ತಂಡ. ಇವ್ರು ಬಿಟ್ರೆ ಇನ್ನು ನಮ್ಮ ಆರ್ ಸಿ ತಂಡಕ್ಕೆ ದೊಡ್ಡ ಫಲ ಯಾರು ಒಂದು ಅಷ್ಟು ಮುಖ್ಯವಾದಂತ ಆಗಲ್ಲ ಅಂತ ಕೂಡ ನಮ್ಮ ಅಭಿಪ್ರಾಯದ ಪ್ರಕಾರ ಆಗ್ಬೇಕು ನಮ್ಮ ಆರ್ ಸಿ ಬಿ ಅಂತ ಕಮೆಂಟ್ ಮಾಡ್ರಿ. ಆರ್ ಸಿ ಬಿ ಕಡೆಯಿಂದ ಪ್ಲೇಯಿಂಗ್ ಇಲೆವೆನ್ ನೋಡ್ಬೇಕಾದ್ರೆ ಇಲ್ಲಿ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಸಖತ್ತಾಗಿ ಆಡ್ತಾ ಇದ್ದಾರೆ. ಇವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಓಪನಿಂಗ್ ಸ್ಥಾನ ಖಚಿತ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇವರು ಬಿಟ್ರೆ ಮತ್ತೆ ಯಾರು ಓಪನಿಂಗ್ ಸ್ಥಾನದಲ್ಲಿ. ಮೂರನೇ ಸ್ಥಾನಕ್ಕೆ ಪಡಿಕಲ್ ಇದ್ದಾರೆ. ಪಡಿಕಲ್ ಸ್ವಲ್ಪ ಮಟ್ಟಕ್ಕೆ ಕಂಜೂಸ್ ಆಡ್ತಾ ಇದ್ದಾರೆ ಬ್ಯಾಟಿಂಗ್ ವಿಭಾಗದಲ್ಲಿ. ಮತ್ತೆ ಸ್ಟ್ರಾಂಗ್ ಆಗಬೇಕು. ಬ್ಯಾಟಿಂಗ್ ಇವತ್ತು ಸ್ಟ್ರಾಂಗ್ ಆದ್ರೆ ಉತ್ತಮ ಆಗುತ್ತೆ ಅಂತ ಕೂಡ ಹೇಳ್ಬೋದಿದೆ. ನಾಲ್ಕನೇ ಬಗ್ಗೆ ಕ್ಯಾಪ್ಟನ್ ನಮ್ಮ ನಾಯಕ ರಜತ್ ಪಾಟೀದಾರ್ ಇದ್ದಾರೆ. ಇವ್ರ ಜೊತೆಗೆ ಅದ್ಭುತವಾದಂತ ಏನು ಹೇಳಕ್ಕಾಗಲ್ಲ. ಇವರು ಈ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ, ನಮ್ಮ ಆರ್ ಸಿ ಬಿ ತಂಡಕ್ಕೆ ಹೆಲ್ಪ್ ಆಗ್ತಾ ಇದ್ದಾರೆ. ನಾಲ್ಕನೇ ಸ್ಥಾನಕ್ಕೆ ಆಡ್ತಾರೆ. ಐದನೇ ಸ್ಥಾನಕ್ಕೆ ಲಿವಿಂಗ್ ಸ್ಟೋನ್ ಇದ್ದಾರೆ. ಲಿವಿಂಗ್ ಸ್ಟೋನ್ ಬದಲಿಗೆ ಇವತ್ತು ಬೆತೆಲ್ ಅವರು, ಇಂಗ್ಲೆಂಡ್ ಆಟಗಾರ ಬೆತೆಲ್ ಅವರು ಬಂದ್ರು ಬರ್ತಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಅವ್ರು ಡೇಂಜರ್ ಆಟಗಾರ, ಬೌಲಿಂಗ್ ಕೂಡ ಒಂದು ಸ್ವಲ್ಪ ಮಟ್ಟದಾಗಿ ಮಾಡ್ತಾರೆ. ಹಾಗಾಗಿ ಲಿವಿಂಗ್ ಸ್ಟೋನ್ ಬದಲಿಗೆ ಅವ್ರು ಬರ್ಬೋದು ಇವತ್ತು ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲ ಇಲ್ಲ ಆದ್ರೆ ಶೆರ್ಫೋರ್ಡ್ ಅವರು ಇದ್ದಾರೆ, ಅವರು ಕೂಡ ಎಂಟ್ರಿ ಕೊಡುವ ಸಾಧ್ಯತೆಗಳೆಲ್ಲ ಇದೆ ಅಂತ ಕೂಡ ಹೇಳ್ಬೋದು. ಟಿಮ್ ಡೇವಿಡ್ ಅಂತೂ ಸಖತ್ತಾಗಿ ಆಡ್ತಾ ಇದ್ದಾರೆ. ಇವರಿಗಂತೂ ಬದಲಾವಣೆ ಮಾಡೋಕ್ಕಾಗಲ್ಲ. ಇವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಹೆಲ್ಪ್ ಆಗ್ತಾರೆ. ಕಳೆದ ವರ್ಷ ಮುಂಬೈನಲ್ಲಿದ್ದರು. ಹಾಗೆ ಜಿತೇಶ್ ಶರ್ಮಾ ಇದ್ದಾರೆ ಕೀಪರು. ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಕಳೆದ ಪಂದ್ಯದಲ್ಲಿ ಒಂದು ಒಂದೇ ರನ್ಗೆ ಔಟ್ ಆಗಿದ್ರು. ಇವತ್ತು ಇವತ್ತು ಹಾಫ್ ಸೆಂಚುರಿ ಬಂದೇ ಬರುತ್ತೆ ಅಂತ ಚಾನ್ಸ್ ಸಿಕ್ಕರೆ ಹಾಫ್ ಸೆಂಚುರಿ, ಬೇಗ ವಿಕೆಟ್ ಹತ್ರ ಹಾಫ್ ಸೆಂಚುರಿ ಮಾಡ್ತಾರೆ ಜಿತೇಶ್ ಶರ್ಮಾ ಅಂತ ಕೂಡ ಹೇಳ್ಬೋದಾಗಿದೆ. ಇವರಾದ ನಂತರ ಕೃಣಾಲ್ ಪಾಂಡ್ಯ ಅಂತೂ ಆಡ್ತಾರೆ. ಕೃಣಾಲ್ ಪಾಂಡ್ಯ ಆದ ನಂತರ ಭುವನೇಶ್ವರು, ಭುವನ ಹೇಜಲ್ವುಡ್, ಯಶ್ ದಯಾಳ್ ಕೂಡ ಆಡ್ತಾರೆ. ಅದ್ಭುತವಾದಂಥ ಆಟಗಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದ್ದಾರೆ. ಮತ್ತೆ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ನಲ್ಲಿ ನೋಡ್ಬೇಕಾದ್ರೆ ಪಡಿಕಲ್ ಹೊರಗಡೆ ಹೋಗಿ ಸುಯಶ್ ಶರ್ಮಾ ಕೂಡ ಇವತ್ತು ಎಂಟ್ರಿ ಆಗ್ತಾರೆ. ಈ ರೀತಿಯಾಗಿ ಆರ್ ಸಿ ಬಿ ಕಡೆಯಿಂದ ಒಂದು ಪ್ಲೇಯಿಂಗ್ ಏನೋ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಯಾರು ಬರಬೇಕೆಂದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ.